ಜಯ ಶ್ರೀಮನ್ನಾರಾಯಣ. ಯಾರಿಗೇ ಆಗಲಿ ನಿಮ್ಮ ತಲೆಗೆ ಅಥವಾ ಹೊಟ್ಟೆಗೆ ಕೈಮದ್ದಾಗಿದೆ ಅನ್ನುವಂತಹ ಸಂದೇಹವಿದೆಯೇ? ಅದರ ಪರಿಣಾಮ ಮತ್ತೆ ಪರಿಹಾರ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಆ ಒಂದು ತಲೆಗೆ ಮತ್ತೆ ಹೊಟ್ಟೆಗೆ ಕೈಮದ್ದಾಗಿರುವಂತಹ ವಿಚಾರಕ್ಕೆ ಅಮೃತ ಸಂಜೀವಿನಿ ಅನ್ನುವಂತಹ ಒಂದು ಪದಾರ್ಥದಿಂದ, ಆ ಒಂದು ಗುಳಿಗೆಗಳಿಂದ ನಿಮಗೆ ಶಾಶ್ವತ ಪರಿಹಾರ ಲಭ್ಯವಾಗುತ್ತೆ. ಈ ಒಂದು ತಲೆಗೆ ಮತ್ತೆ ಹೊಟ್ಟೆಗೆ ಕೈಮದ್ದು ಹೇಗಾಗುತ್ತೆ ಅಂದ್ರೆ, ತಲೆಗೆ ಕೆಲವು ಎಣ್ಣೆಗಳಲ್ಲಿ ಕೆಲವು ಚೂರ್ಣಗಳನ್ನು ಮಿಕ್ಸ್ ಮಾಡಿ ತಲೆಗೆ ಹಚ್ತಾರೆ. ಹೊಟ್ಟೆಗೆ ನಿಮ್ಮನ್ನ ಇಷ್ಟಪಡದಂಥವರು, ನಿಮ್ಮ ಶತ್ರುಗಳು, ನಿಮ್ಮ ಬಂಧು ಬಾಂಧವರಲ್ಲಿ ಹಿತಶತ್ರುಗಳು, ಇವರೇನು ಮಾಡ್ತಾರೆ, ಇವರ ಅಭಿವೃದ್ಧಿಯನ್ನ ಸಹಿಸಕ್ಕೆ ಇಷ್ಟಪಡ್ದಿರೋಂಥವ್ರು ಅಥವಾ ನಿಮ್ಮ ಮೇಲೆ ದ್ವೇಷ ಇರೋಂಥವ್ರು ಏನು ಮಾಡ್ತಾರೆ, ನಿಮ್ಮ ಹೊಟ್ಟೆಗೆ ಊಟದ ಮುಖಾಂತರ ಕೈಮದ್ದನ್ನು ಹಾಕ್ತಾರೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ನಮ್ಮಲ್ಲಿ ಅನೇಕ ಮೂಲಿಕೆಗಳಿಗೆ ಅನೇಕ ಮೂಲಿಕೆಗಳಿಂದ ಸಿದ್ಧಪಡಿಸಿರುವಂತಹ ಈ ಒಂದು ಮಾತ್ರೆಗಳನ್ನು ದಿನಕ್ಕೆ ಮೂರು ಮಾತ್ರೆ ಕೊಡ್ತೇವೆ. ಟಿಫನ್ ಮಾಡುವ ಮುಂಚೆ ಒಂದು ಮಾತ್ರೆಯನ್ನು ನೀವು ನುಂಗಬೇಕು, ರಾತ್ರಿ ಟಿಫನ್ ಮಾಡುವ ಮುಂಚೆ ಒಂದು ಮಾತ್ರೆಯನ್ನು ನುಂಗಬೇಕು. ಅದೇ ರೀತಿಯಾಗಿ ಈ ಒಂದು ಮಾತ್ರೆಯನ್ನು ಪುಡಿ ಮಾಡಿ ಅರ್ಧ ನಿಂಬೆಹಣ್ಣಲ್ಲಿ ಕಟ್ ಮಾಡಿ ನಿಮ್ಮ ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆಗೆ ಹಾಕಿರುವಂಥ ಮದ್ದು ಮತ್ತು ಹೊಟ್ಟೆಗೆ ಹಾಕಿರುವಂತಹ ಮದ್ದು ನಿಮ್ಮ ಮಲಮೂತ್ರ ವಿಸರ್ಜನೆ ರೂಪದಲ್ಲಿ ಸಹಜವಾಗಿಯೇ ಬಂದ್ಬಿಡುತ್ತೆ. ಇಪ್ಪತ್ತು ದಿನಗಳ ಕಾಲ ಇದನ್ನು ತೆಗೆದುಕೊಳ್ಳೋದ್ರಿಂದ ಚರ್ಮವ್ಯಾಧಿಗಳು, ಅನೇಕ ವಿಧವಾದಂಥ ದೇಹದಲ್ಲಿ ವಿಷ ಪದಾರ್ಥಗಳಿರುತ್ತೆ, ಅವೆಲ್ಲವೂ ಹೊರಗಡೆ ಬಂದ್ಬಿಡುತ್ತೆ.